ಆತ್ಮಸ್ಥೈರ್ಯ ಜಾಸ್ತಿ ಬೇಕು. ಎಲ್ಲಿವರೆಗೂ ಹಾಸ್ಪಿಟ್ಲ್ ಮುಟ್ಟಿ ನಿಮ್ಗೆ ಅದಕ್ಕೂ ಮೊದಲು ಇನ್ನೊಂದು ಹೇಳ್ತೀನಿ. ಹಾವು ಕಚ್ಚಿದಾಗ ಒಂದು ಎಲ್ಲಾ ಸರ್ಕಾರಿ ದವಾಖಾನೆಗಳು ಆಂಟಿ ವೆನಮಸ್ ಅಂತ ಇರ್ತೈತಿ. ಆಂಟಿ ವೆನಮಸ್, ವೆನಮಸ್ ಅಂದ್ರೆ ಏನು? ವಿಷ. ಆಂಟಿ ವೆನಮಸ್ ಅಂದ್ರೆ ಆಂಟಿ ಅಂದ್ರೆ ಏನು? ನಿರೋಧಕ. ಹಾವಿನ ವಿಷಕ್ಕೆ ಹಾವಿನ ವಿಷನೇ ಮದ್ದು. ಒಂದ್ ನೆನ್ಪಿಟ್ಕೊಳ್ರಿ, ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು ಅಂತಾರಲ್ಲ, ಅದೇ ತರ ಹಾವಿನ ವಿಷಕ್ಕೆ ಹಾವಿನ ವಿಷನೇ ಮದ್ದು. ಅದನ್ನು ಕೂಡ ಅಲ್ಲಿ ಹೋದಾಗ ನೀವು ಹಾವು ಕಚ್ಚಿದಾಗ ಹಾಸ್ಪಿಟ್ಲ್ ಹೋದಾಗ ಅವ್ರು ಡಾಕ್ಟರ್ ಒಂದು ಕ್ವಶನ್ ಕೇಳ್ತಾರೆ ನಿಮ್ಗೆ. ಏನ್ ಕೇಳ್ತಾರೆ ಹೇಳ್ರಿ? ಯಾವ ಹಾವು ಕಚ್ಚೈತೆ ಅಂತ ಕೇಳ್ತಾರೆ. ಯಾಕೆ ಕೇಳ್ತಾರೆ ಗೊತ್ತಾ? ಪ್ರತಿಯೊಂದು ಹಾವು ಕಚ್ಚಿದಾಗೂ ಅದರದ್ದೇ ಆದಂತ ಒಂದು ವಿಷದ ಪ್ರಮಾಣ ಐತಿ. ನಾಗರ ಹಾವು ಕಚ್ಚಿದಾಗ ಅದ್ರ ವಿಷದ ಪ್ರಮಾಣನೇ ಬೇರೆ. ಈ ನಾವು ಹಸರ ಹಾವು, ಕೆಟ್ಟ ಹಾವು, ಆ ಹಾವು, ಈ ಹಾವು ಅಂತ ಕರಿತೇವಲ್ಲ, ಆ ಹಾವು ಕಚ್ಚಿದಾಗ ಅದರ ವಿಷಯನೇ ಬೇರೆ. ನಾವು ಊರೊಳಗೆ ನೋಡ್ತೇವಲ್ಲ ಕೆರೆ ಹಾವು ಅಂತೇಳಿ, ಕೆರೆ ಹಾವು ಕೆರೆ ಹಾವು ಟೋಟಲಿ ಅದು ನಾನ್ ವೆನಮಸ್ ಹಾವು. ಕೆರೆ ಹಾವು ಕಚ್ಚಿದ್ರೆ ಯಾರೂ ಸಾಯಂಗಿಲ್ಲ, ಅದು ವಿಷಪೂರಿತ ಅಲ್ಲ, ನಾನ್ ವೆನಮಸ್ ಹಾವು, ಪ್ಯೂರ್ಲಿ ನಾನ್ ವೆನಮಸ್ ಹಾವು. ಏನಕ್ಕೆ ಕೆಲವೊಮ್ಮೆ ಈ ಮನುಷ್ಯನಿಗೆ ಹಾವು ಕಚ್ಚಿದಾಗ ಆತ್ಮಸ್ಥೈರ್ಯ ಅನ್ನೋ ತಯಾರಿಸ್ತಾರ ಅಂತದ್ದು ಅಂದ್ರೆ ಒಂದು ಪಂಗಡ ಐತಿ. ಅವ್ರೇನ್ ಮಾಡ್ ಅದನ್ನ ಒಂದು ಕುದುರೆಗೆ ಇಂಜೆಕ್ಟ್ ಮಾಡ್ತಾರ, ವಿಷವನ್ನ ಇಂಜೆಕ್ಟ್ ಮಾಡಿ ಅದನ್ನ ಓಡಿಸ್ತಾರ. ಇದು ಬೆಳ ಬಿಸಿಲಾಗ ಒಣಗಿಸು, ನೆಳ ಒಣಗಿಸು, ಬಿಸಿಲಾಗ ಒಣಗಿಸು ಒಂದು ಪ್ರೊಸೆಸ್ ಮಾಡಿ ಅದನ್ನ ಮತ್ತೊಂದಿಷ್ಟು ಏನೋ ಹಾಕಿ ಅವ್ರದ್ದೊಂದು ಪದ್ಧತಿ ಪ್ರಕಾರ ಹಾಕಿ ಅದಕ್ಕೆ ಪೌಡರ್ ಮಾಡ್ತಾರೆ. ಅದೇ ಆ್ಯಂಟಿವೆನಮಸ್. ಆ ಆ್ಯಂಟಿವೆನಮಸ್ ಅನ್ನ ಪ್ರತಿಯೊಂದು ಸರ್ಕಾರಿ ದವಾಖಾನೆ ಒಳಗೆ ಮಾತ್ರ ಸಿಗುತ್ತಾ. ಒನ್ ಮೋರ್ ಥಿಂಗ್, ಈಗ ನಾ ಹಾವು ಹಿಡ್ಯಾಕ ಹೊಂಟೇನಿ, ಹಾವು ಕಚ್ಚುತ್ತೋ ಬಿಡುತ್ತೋ ಸೆಕೆಂಡ್, ನಂಗೆ ಹಾವು ಕಚ್ಚಿಸಿತ್ತು ಅಂತೇಳಿ ನಾ ಫಸ್ಟ್ ಇಂಜೆಕ್ಟ್ ಮಾಡ್ಕೋಬೋದಾ ಆ್ಯಂಟಿವೆನಮಸ್ ಅನ್ನ? ಮಾಡ್ಕೋಬೋದಾ? Very good. ಏನಕ್ಕಂದ್ರ ಆ್ಯಂಟಿವೆನಮಸ್ ಅಂದ್ರೆ ಅದು ವಿಷನ ಇರ್ತೈತಿ. ನೀನು ನಾ ಹಾವು ಹಿಡ್ಯಾಕ ಹೊಂಟೇನಿ, ನನಗೆ ಕಚ್ಚಿ ಹಿಡಿತೀನಿ ನಾನು, ಮೇ ಬಿ ಕಚ್ಬೋದು ಅಂತೇಳಿ ಫಸ್ಟ್ ಇಂಜೆಕ್ಟ್ ಮಾಡ್ಕೊಂಡ್ಬಿಟ್ರೆ ಫಸ್ಟಿಗೆ ನಂಗೆ ಹಾವು ಕಚ್ಚದಂಗೆ ಅದು. ಯಾಕಂದ್ರೆ ನನಗೆ ಆಲ್ರೆಡಿ ವಿಷ ತೊಗೊಂಬಿಟ್ಟಂಗೆ ನಾನು ಅಂದ್ರೆ ಮಾತ್ರ ವಿಷ ಇರುತ್ತೆ, ಗೊತ್ತಾಯ್ತಾ? ಈಗ ನಾನು ಇಲ್ಲೇ ವಿಷ ಐತಿ, ಈಗ ಹೆಂಗ್ ಗೊತ್ತಾ, ಹಾವು ಅಡ ಊಟ ಮಾಡಿ ಅಡ್ಗೆ ಮಾಡಿ ಬಂದು ಹಾವು ಕೂತು ಇಲ್ಲ ಚೆಲ್ಲಿ ಬಿಡ್ರಿ. ಇಲ್ಲೇನಾರ ಹಲ್ಲೊಳಗಡೆಗೆ ಎಲ್ಲಾರ ನಮ್ ಗಾಯ ಆಗಿದ್ದು ಅದು ನಮ್ಮ ರಕ್ತದ ಜೊತೆ ಬೆರೆತ್ರೆ ಮಾತ್ರ ವಿಷ ಇರ್ತೈತಿ. ಅದೊಂದು ತಿಳ್ಕೊಂಡು ಗೊತ್ತಾಯ್ತಲ್ಲ? ಮತ್ತೆ ಎನಿ ಡೌಟ್? ಯಾರಿಗಾರ ಏನಾದ್ರು ಡೌಟ್ಸ್ ಇದ್ರೆ ಹೇಳ್ರಿ.
ಒಂದು ಮಾಹಿತಿ ಅಂತ. ಆಮೇಲೆ ಪ್ರತಿಯೊಂದು ಗಿಡದ ಅವಶ್ಯಕತೆ ಏನೈತಿ ಎಲ್ಲ ನೋಡ್ಕೊಂಡು ನಾವು ಲಾಭ, ಅದರಿಂದ ಲಾಭ ಐತೆ ಅಂತ ಹೇಳ್ತೀರಲ್ಲ, ಅದನ್ನ ಹಚ್ಚೋದಪ್ಪ ಯಾಕೆ ಹಚ್ಬೇಕು, ಲಾಭ ಏನೈತೆ ಅಂತ ಹೇಳ್ತಾರೆ. ಹಂಗಾಗಿ ಒಂದು ಸಸ್ಯದಿಂದ ನಮ್ಗೆ ಏನು ಲಾಭ ಐತಿ, ಅದರಿಂದ ಒಂದು ಪಡೆದಪ್ಪ ಅಂತಂದ್ರೆ ಏನೇನು ನಷ್ಟ ಐತಿ ಅನ್ನೋದು.
ಈಗ ಮಳೆ ಆಧಾರಿತವಾಗಿ ನೀರು ಬರಬೇಕು ಅಂದ್ರೆ ಅದು ಕಲಿಬೇಕು. ನನ್ನ ಪ್ರಪಂಚ ಏನು, ನನಗೆ ಇನ್ಮ್ಯಾಗ ಎಷ್ಟು ದಿನಕ್ಕೆ ನೀರು ಸಿಗುತ್ತೆ, ನೀರು ಸಿಗೋ ಮಟ್ಟ ನಾ ಹೆಂಗೆ ಬದುಕಲಿ, ಇದು ಕಲಿಬೇಕು. ಅದನ್ನ ಅವೆಲ್ಲ ಒಂದು ಪ್ರೋ ಅದಕ್ಕೆ ನಾನು ಹೇಳಿದೆ
ಏ ಇರ್ಲಿ ಇರ್ಲಿ,
ನೀರು ಔಷಧಿ ಕೊಡ್ತಾನ.
ಸಾಕ್ರಿ ಸಾಕ್ರಿ.
ನೀವು ಅಂಥವ್ರಿಗೊಬ್ರು ಯಾರಿಗಾರ ಹಿಡ್ಕೊಂಡು ಫಾರೆಸ್ಟ್ ಒಳಗೆ ಬರ್ಬೇಕು, ಅಂಥವ್ರು ಕರ್ಕೊಂಡು ಗುಡ್ದಾಗ ಅಂಥವ್ರು ಕರ್ಕೊಂಡು ಬರ್ಬೇಕು ಸರ್. ಗುಡ್ದಾಗ ಅವ್ರು ಐಡೆಂಟಿಫೈ ಮಾಡ್ಬೇಕು. ಬೇಕಾದ್ರೆ ಇಂಥ ಹಂಗಿದ್ರೆ ನನ್ನ ಕರೀರಿ ಸರ್. ನಾನು ಆಲ್ವೇಸ್ ಡಂಬೋದಾಗ ಇರ್ತೀನಿ. ರಾತ್ರಿ ಹನ್ನೆರಡಕ್ಕೆ ಫೋನ್ ಮಾಡಿ ಬಾ ಅಂದ್ರೆ ನಾನು ಆಲ್ವೇಸ್ ಬರ್ತೀನಿ. ಕರೆದ್ರೆ ಸಾಕು ನಂಗೆ ಬಂದು.
ಸರ್ ನಿನ್ನೆಯಿಂದ ಸರ ಸರ್ ಫುಲ್ ಕೋಆರ್ಡಿನೇಟ್ ನಮ್ಮ ಜೋಡಿ ಒಂಚೂರು ಲೈನ್ ತಪ್ಪಿಲ್ಲ ಸರ್. ಹಿಂಗೈತಿ ಅಂತಂದ್ಬಿಟ್ಲೆ ಅವರ ಫೋನ್ ಹಚ್ಚಿ ನಂಗೆ ಸರ್ ಎಲ್ಲಿದ್ರಿ ಏನು ಮಾಡಾಕತ್ತೀರಿ
ಕಣ್ಣು ಕಡಿತಾವ. ಆಮೇಲೆ ಕೆಲವೊಬ್ಬರಿಗೆ ಸ್ಕಿನ್ ಅಲರ್ಜಿ ಆಗುತ್ತೆ.
ಹೌದು ಸರ್, ಹೌದು.
ಮೊನ್ನೆ ನೀವು ಲಂಡನ್ ಐತಿ ನೋಡ್ರಿ, ನೀರು
ಹಾಂ ಫುಲ್.
ಭಾಳ
ಹಾಂ ಸರ್,
ಹಾ ಹಂಗ ಅದು ಸ್ಕಿನ್ ಅಲರ್ಜಿ ಕೆಲವೊಬ್ರು ಅಲ್ಲೇ ರ್ಯಾಷಸ್ ಆಗ್ತಾವೆ, ಚರ್ಮಕ್ಕಾಗಿ ಡ್ರೈ ಆಗಿ ರಕ್ತ ಇದಾಗ್ತದೆ.
ಹಾಂ ಸರ್. ಹಾಂ ಅರ್ಧ
ಹಿಂಗಾಗಿ ಮಾಡುವಷ್ಟು ಆಕ್ಸಿಜನ್ ಅನ್ನ ನಾವು ಉಸಿರಾಡ್ತೀವಿ ಅಂತಂದ್ರ. ಸೊ ನೀವು ಯಾರಾದ್ರೂ ಆಕ್ಸಿಜನ್ ತಗೊಳಕತ್ತೀರಿ, ಈಗ ಎಲ್ಲಾರು ಉಸಿರಾಡಕತ್ತೀರಿಲ್ಲ, ನೀವು ಇಲ್ಲಿ ಕುತ್ಕೊಂಡಿರೋದು ನೀವು ಉಸಿರಾಡಕತ್ತೀರಿ ಅಂತ ಅರ್ಥ. ಸೊ ಯಾರಾದ್ರೂ ಪೇ ಮಾಡಿ ಬಂದ್ರ ಈಗ ಒಳಗಡೆಗೆ, ಅಥವಾ ನಿಮ್ಮ ಮನೆ ಒಳಗಡೆಗೆ ನೀವು ಯಾರಾದ್ರೂ ಪೇ ಮಾಡ್ತೀರಾ ಡೈಲಿ ಇಷ್ಟು ನಾನು ಒಂದ್ ನೂರು ರೂಪಾಯಿ ಕೊಡ್ಬೇಕು.
ಪಕ್ಷಿಗಳ ಬಗ್ಗೆ, ಪ್ರಾಣಿಗಳ ಬಗ್ಗೆ ಏನು ಗೊತ್ತು ಹೇಳ್ರಿ ಒಂದಿಟ್ಟು ಸರಿ. ನವಿಲು ಹೆಂಗೆ ಹಾರಾಡುತ್ತ ಏನು ಕೇಳ್ರಿ, ಯಾರು ಗೊತ್ತು?
ಮತ್ತೇನಾರ ಡೌಟ್ಸ್ ಆಯ್ತಾ? ಹಾ, ಏನ್ ಡೌಟ್ ಇಲ್ಲ? ಈಗ
ಹಂಗಾರೆ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ನೋಡು, ನಿಮ್ಗೆ ಏನು ಏನು ಡೌಟ್ ಇಲ್ಲ ಅಂದ್ರೆ.
ಫಾರೆಸ್ಟ್ ಹಂಚ್ಕೊಂಡು ಫಾರೆಸ್ಟ್ ಕಾಡಂಚಿನೊಳಗೆ ಇರ್ತಕ್ಕಂಥ ವಿಲೇಜ್ನವರು ಇಲ್ಲಿ ಯಾರ್ಯಾರು ಅದೀರಿ ಅಂದ್ರೆ ಕೈ ಎತ್ರಿ ಒಂದ್ಸಾರಿ. ಗುಡ್ಡದ ಹಂಚಿಗೆ
ಆಗಲೇ
ಮುರುಳಿ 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 ತಾಂಡ.
ಸಿಂಗಾಲೂರು, ಮುರುಳಿ ಡೋಣಿ, ಚಿಕ್ಕುಡಟ್ಟಿ, ಹಿರೇವಡಟ್ಟಿ, ಒಟ್ಟು ಗುಡ್ಡದ ಹಂಚಿಗೆ ಬೀಡ್ನಾಳ, ಕಲ್ಕೇರಿ, ಸೀರ್ನಹಳ್ಳಿ, ಗಂಗಾಪುರ ಯಾರದಿರಿ? ನಿಮ್ಮೂರ್ ಪಕ್ಕಕ್ಕೆ ಪ್ರತಿ ವರ್ಷನೂ ಗುಡ್ಡಕ್ಕೆ ಬೆಂಕಿ ಬೀಳುತ್ತ. ಎಷ್ಟು ಮಂದಿ ನೋಡ್ರಿ ಗುಡ್ಡಕ್ಕೆ ಬೆಂಕಿ ಹಚ್ಚಿದ್ದ? ಇದ್ರೊಳಗೆ ಗುಡ್ಡಕ್ಕೆ ಬೆಂಕಿ ಯಾರ್ಯಾರು ಹಚ್ಚಿರಿ?
ಯಾರು ಹಚ್ಚಾರ ನೋಡಿದ್ರೆ ಹಚ್ಚಬಾರ್ದಂಗೆ ಅಲ್ವಾ?
ಗುಡ್ಡಕ್ಕೆ ಬೆಂಕಿ ಹಚ್ಚೋದ್ರಿಂದ ಆಗುವಂತ ದುಷ್ಪರಿಣಾಮಗಳೇನು?
ಹೇಳ್ರಿ ಒಬ್ರು, ಏನಾಗುತ್ತೆ?
ಇದು ಮೋಸ್ಟ್ ಇಂಪಾರ್ಟೆಂಟ್. ನೀವು ಇಷ್ಟೊತ್ತನ ಏನ್ ಕಲ್ತ್ರೋ ಬಿಟ್ರು ನಂಗೆ ಬೇಡ. ನಿಮ್ಮ ಊರೊಳಗಿರುವಂತ ಮೋಸ್ಟ್ ದೊಡ್ಡ ಪ್ರಾಬ್ಲಮ್ ಅಂದ್ರೇನೆ ಬೆಂಕಿ. ನಮ್ಗೆ ಈ ಕಪ್ಪತ್ ಗುಡ್ಡ ಕಾಪಾಡೋ ದೊಡ್ಡ ಸವಾಲಾಗಿರೋದೇ ಬೆಂಕಿ. ಸೊ ಬೆಂಕಿ ಎಲ್ಲ ಇದು ಮಾಡಕ್
ಸಂಜೀವಿನಿ ಔಷಧಿ ಐತಿ, ಹೌದು ಸಂಜೀವಿನಿ.
ಅದೇ ಸರ್ ನಾ ಹೇಳಿದ್ದು, ನಾಲ್ಕುನೂರು ಜಾತಿಗಿಂತ ಹೆಚ್ಚಿನ ಜಾತಿಯ ಔಷಧೀಯ ಸಸ್ಯಗಳಿದಾವಿಲ್ಲಿ. ಬಟ್ ಅದನ್ನ ಐಡೆಂಟಿಫೈ ಮಾಡೋರು
ನಮ್ಮ ಅಮ್ಮಾರಿ ಹತ್ರ ತಕ್ಕತಿ ಹನುಮಂತ ಗುಡ್ಡ ಯೋಚನೆಗೆ ಅದೊಂದು ಬಿದ್ದೈತಿ ಇಲ್ಲಿ ಕಪ್ಪತ್ತು.
ಒನ್ ಮೋರ್ ಥಿಂಗ್ ಹೇಳ್ತೀನಿ, ಕಪ್ಪತ್ತು ಗುಡ್ಡ ಅಂದ್ರಲ್ಲ, ಈಗ ಇದಕ್ಕ ಕಪ್ಪತ್ತು ಗುಡ್ಡ ಅಂತ ಹೆಸರು ಯಾಕೆ ಬಂತ? ಇದಕ್ಕ ಬೇರೆ ಹೆಸರು ಇಡ್ಬೋದಲ್ಲ, ಪಕ್ಕಕ್ಕೆ ಡೋಣಿ ಐತಿ, ಡೋಣಿ ಗುಡ್ಡ ಅನ್ಬೋದಿತ್ತು, ಹಿರೇವಡಟ್ಟಿ ಐತಿ, ಹಿರೇವಡಟ್ಟಿ ಗುಡ್ಡ ಅನ್ಬೋದಿತ್ತು, ಚಿಕ್ಕುರಟ್ಟಿ ಐತಿ, ಚಿಕ್ಕುರಟ್ಟಿ ಗುಡ್ಡ ಅನ್ಬೋದಾಗಿತ್ತ. ಕಪ್ಪತ್ ಗುಡ್ಡ ಅಂತ ಎದಕ್ಕೆ ಹೆಸರು ಬಂತಿದೆ?
ಹೇಳೇನು
ಇಲ್ಲ ಸರ್.
ಸಾಕಾಯ್ತು ನಮ್ಗೆ.
ಅಲ್ಲಲ್ಲ ಸರ್ ಹೇಳಿ.
ಏನ್ ಗೊತ್ತಾ, ಇಲ್ಲಿ ಮೊದಲು ಸುಮಾರು ವರ್ಷಗಳ ಹಿಂದೆ ಪಾರಿವಾಳಗಳು ಜಾಸ್ತಿ ಇದ್ವು.
ಕಬೂತರ್ ಹೇಳಿದ್ರು.
ಏನಿದ್ವು? ಕಪೋತ, ಸಂಸ್ಕೃತ ವರ್ಡ್ ಇದೆ, ಸಂಸ್ಕೃತ ಶಬ್ದ ಕಪೋತ ಅಂತೇಳಿ. ಸಂಸ್ಕೃತದೊಳಗ ಕಪೋತ ಅಂದ್ರೆ ಏನು? ಪಾರಿವಾಳಗಳಿಗೆ ಏನಂತಾರ? ಕಪೋತ ಅಂತ ಕರೀತಾರ. ಕಪೋತ ಗಿರಿ ಅಂತ ಇರ್ತದ ಹಿಂದೆ. ಗಿರಿ ಅಂದ್ರೆ ಏನು? ಬೆಟ್ಟ, ಗುಡ್ಡ. ಕಪೋತ ಗಿರಿ, ಕಪೋತ ಗಿರಿ ಅಂದ್ರೆ ಪಾರಿವಾಳಗಳು ಜಾಸ್ತಿ ಇರೋದ್ರಿಂದ ಪಾರಿವಾಳಗಳ ಗುಡ್ಡ, ಪಾರಿವಾಳಗಳ ಬೆಟ್ಟ ಅನ್ನಕ ಕಪೋತ ಗಿರಿ ಅಂತ ಹೆಸರಿತ್ತು. ನಾವು ಆಡ ಭಾಷೆ ಒಳಗೆ ಏನಾಗ್ಬಿಡ್ತದೆ, ಬರ್ತಾ ಬರ್ತಾ ದಿನ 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 ಹಂಗ ಕಪೋತಗಿರಿ, ಕಪೋತ ಕಪೋತ ಗುಡ್ಡ, ಕಪೋತ ಗುಡ್ಡ ಅನ್ಕೊಂತ ಆಡ ಭಾಷೆ ಒಳಗೆ ಏನಾಗ್ಬಿಡ್ತದೆ, ಕಪ್ಪತ್ತ ಗುಡ್ಡ ಆಯ್ತು. ಆಮೇಲೆ ಫಸ್ಟ್ ಇದ್ರ ಹೆಸರು ಕಪೋತಗಿರಿ. ಕಪೋತ ಅಂದ್ರೆ ಪಾರಿವಾಳ, ಸಂಸ್ಕೃತದೊಳಗ ಪಾರಿವಾಳಗಳಿಗೆ ಕಪೋತ ಅಂತ ಕರೀತಾರ.
ಕಬೂತರ್.
ಕಪೋತಗಿರಿ ಅಂತ ಬಂದದ ಉದ್ದೇಶ ಅದು. ಕಪೋತಗಿರಿ ಹೋಗಿ ಕಪ್ಪತ್ತ ಗುಡ್ಡ ಅಂತೇಳಿ ನಮ್ಮ ಲೋಕಲ್ ಭಾಷೆ ಒಳಗ ಆಯ್ತು. ಮತ್ತೆ.
ನಮಗೆ ಸಹಕಾರವನ್ನು ನೀಡಿದಿರತಕ್ಕಂಥ ಸರ್ಗೆ ಮೊದಲ ಕಥೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ನೆನಪಿಟ್ಕೋರಿ, ಎಲ್ಲ ಉದ್ದೇಶ ಏನಪ್ಪಾ ಅಂತಂದ್ರೆ ಮುಂಡ್ರಿಗೆ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಹಾಗೂ ನಾವು ಮತ್ತು ಮಾತಾಡಿಕೊಂಡು ನಮ್ಮ ನಮ್ಮ ಸಂಸ್ಥೆ ವತಿಯಿಂದ ಎಲ್ಲ ಶಾಲೆಗಳು ಮಾತ್ರ ಏನು ಮಾಡ್ತಿರ್ತಾವು, ಪರಿಸರ ಬಗ್ಗೆ ಆಗಿರ್ಬೋದು, ಕಪ್ಪದ ಗುಡ್ಡದ ಬಗ್ಗೆ ಆದ್ರೂ ಜಾಗೃತಿ ಮಾಡ್ತಿರ್ತಾವೆ. ಹೌದಾ? ಈ ಒಂದು ನೂತನ ಕಾರ್ಯವನ್ನ ನಮ್ಮ ಮಲ್ಲಿಕಾರ್ಜುನ್ ಆಗಿರ್ತಕ್ಕಂಥ ಹಡಪದ ಮತ್ತು ನಾವು ಇಬ್ಬರು ಚರ್ಚೆ ಮಾಡಿ ಏನ್ ಮಾಡಿದ್ವಿ, ಕಪ್ಪದ ಗುಡ್ಡದ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಜನರಿಗೆ ಮತ್ತು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಮಾಡಿದ್ವಿ. ಒಂದು ತಿಂಗಳ ಹಿಂದನ ಸಹಿತ ನಾವೇನ್ ಮಾಡಿದ್ವಿ, ಪ್ಲಾನ್ ಮಾಡ್ಕೊಂಡು ಗಂಗಾಧರ ಗ್ರಾಮೀಣಾಭಿವೃದ್ಧಿ ಮತ್ತು ನಗರಾಭಿವೃದ್ಧಿ ಶಿಕ್ಷಣ ಸಂಸ್ಥೆ ಮುಂಡ್ರಿ ಇದರ ವತಿಯಿಂದ ಮತ್ತು ಡಂಬಳದಲ್ಲಿ ನೂತನವಾಗಿ ಸ್ಥಾಪನೆ ಇರತಕ್ಕಂಥ ಸರ್ವೋದಯ ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ವಿವಿಧ ದೇಶಗಳ ಸಂಸ್ಥೆಯ ವತಿಯಿಂದ ಏನಾದರೂ ಒಂದು ಸಮಾಜಕ್ಕೆ ನಮ್ಮ ಕಡೆ ಒಂದು ಸಂದೇಶ ಹೋಗ್ಬೇಕು, ಈ ಕಡೆ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಒಂದು ಸಂದೇಶ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡ್ಕೊಂಡು ನಾವು ಏನು ಮಾಡಿದ್ವಿ, ಚರ್ಚೆ ಮಾಡಿ ಮಲ್ಲಿಕಾರ್ಜುನ್ ಮತ್ತು ದಿನ ನಾವೇನು ಚರ್ಚೆ ಮಾಡಿದ್ವಿ, ಹೋಗ್ಬೇಕಾ ಬೇಡ, ಅದ್ರ ಮಳೆ ಒಂದು ಸಮಸ್ಯೆ ಏನಪ್ಪ ಮಾಡೋದು ಅಂತೇಳಿ ಅದ್ರ ಸಹಿತ ಇವತ್ತು ಬರೋಂಥ ಸ್ಥಿತಿಗತಿ ಇತ್ತು. ಅದ್ರ ಸಹಿತ ಅದನ್ನೆಲ್ಲದನ್ನು ಮೀರಿ ಸಹಿತ ನಾವಿಲ್ಲಿ ಕರ್ಕೊಂಬಂದಿದ್ದ ಉದ್ದೇಶ ಏನಪ್ಪ ಅಂದ್ರೆ, ನೀವು ಮಕ್ಕಳು ಈ ಮುಂದೆ ಬರ್ತಕ್ಕಂಥ ದೇಶದ ಪ್ರಜೆಗಳು ಮತ್ತು ದೇಶದ ಶಕ್ತಿಗಳು ನೀವು. ಈಗ ನಮ್ಮ ಭಾಗದಲ್ಲಿರ್ತಕ್ಕಂಥ ಈ ಕಪ್ಪದ ಗುಡ್ಡವನ್ನು ರಕ್ಷಣೆ ಮಾಡ್ಕೊಳ್ಳೋದು ನಮ್ಮದು ಅತಿ ದೊಡ್ಡ ಗುರಿ ಆಗಬೇಕಾಗಿದೆ. ಯಾಕಂತಂದ್ರೆ ಊರೊಳಗಿರ್ತಕ್ಕಂಥ ಗಿಡಗಳನ್ನ ಹಚ್ಚಿದ್ರೆ ನಾವು ರಕ್ಷಣೆ ಮಾಡ್ಕೊಳಕತ್ತಿಲ್ಲ. ಇವತ್ತು ಸರ್ ಹೇಳಿದ್ರೆ ಆಗಲ್ಲ, ಗಿಡ ನಾವು ಏನು ಮಾಡ್ತಿದ್ವಿ, ಮಳೆ ಬರ್ತೈತಿ ಅದು ಬರ್ತೈತಿ ಅಂತೇಳಿ ಏನು ಮಾಡ್ತಾ ಇದೀವಿ, ಗುಡ್ಡಕ್ಕೆ ಬೆಂಕಿ ಹಚ್ತಾ ಇದೀವಿ.
ಯಾರು ಮಾತಾಡ್ಬಾರ್ದಾ ಸರ್?
ಅದು ನಾವು ತಪ್ಪು ಆಗಲ್ಲ, ಸರಿಯಾದ ತಪ್ಪು ಅಂತ ನಾವು ವಿಚಾರ ಮಾಡ್ಬೇಕಾಗೈತಿ.
ಮಾತಾಡ.
ಶಾಲೆಯಲ್ಲಿರ್ತಕ್ಕಂಥ ಗಿಡಗಳನ್ನ ನಾವು ರಕ್ಷಣೆ ಮಾಡ್ಕೊಳ್ಬೇಕಾಗೈತಿ, ಊರಲ್ಲಿರ್ತಕ್ಕಂಥ ಗಿಡಗಳನ್ನ ನಾವು ರಕ್ಷಣೆ ಮಾಡ್ಕೊಳ್ಬೇಕಾಗೈತಿ.
ಚೇತನ
ಹಾಗಾಗಿ ಪ್ರತಿಯೊಬ್ಬರು
ಏಯ್
ಚೇತನ
ಕೇವಲ ಹಸಿರೇ ಉಸಿರು ಅಂತ ಅಂದ ತಕ್ಷಣ ಮಾತ್ರ ನಾವು
ಚೇತನ್,
ಏಯ್
ಉಸಿರಿನಿಂದ ಇರಕ್ಕೆ ಸಾಧ್ಯ ಆಗಂಗಿಲ್ಲ.
ಹರ್ಷ.
ಅದ್ರ ತಕ್ಕಂಗೆ ನಾವು ಏನು ಮಾಡಬೇಕು, ಗಿಡಗಳ ರಕ್ಷಣೆ, ವನ್ಯಧಾಮಗಳ ರಕ್ಷಣೆ ಮಾಡಬೇಕು. ಅವ್ರು ಹೇಳಿದ್ರು ಸರ್, ವನ್ಯಜೀವಿ ಮಾಡೋದಂತ ಉದ್ದೇಶ ಏನಂದ್ರೆ ಇಲ್ಲಿರ್ತಕ್ಕಂಥ ಪ್ರಾಣಿ.
ಮಕ್ಕಳಿಗೆ ನನ್ನ ಪ್ರೀತಿಯ ವಂದನೆಗಳು. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈ ಪರಿಸರದ ಕುರಿತು ಏನೋ ಒಂದು ಜಾಗೃತಿ ಆಗಲಿ, ಪರಿಸರದ ಬಗ್ಗೆ ತಿಳ್ಕೊಳ್ಳೋದಾಗಲಿ, ಇಲ್ಲಿನ ಕಾಡು ಪ್ರಾಣಿಗಳ ಬಗ್ಗೆ ತಿಳ್ಕೊಳ್ಳೋದಾಗಲಿ, ನಮ್ಮ ಸರ್ ಭಾಳಷ್ಟು ಒಂದು ಉಪಯುಕ್ತವಾದಂಥ ಉಪಯುಕ್ತವಾದಂಥ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಇದನ್ನು ಮಕ್ಕಳಲ್ಲಿ ಯಾಕೆ ಇದನ್ನು ಹೇಳಬೇಕಾಗಿತ್ತು ಅವಶ್ಯಕತೆ ಇದೆ. ಯಾಕೆ ಮುಂದಿನ ಮಕ್ಕಳು, ಇವತ್ತಿನ ಮುಂದಿನ ನಾಗರಿಕರು ಈ ದೇಶದ ಅವರೊಂದು ಸತ್ಪ್ರಜೆಗಳಾಗಬೇಕು. ಮತ್ತು ಈ ಪರಿಸರದ ಕುರಿತು ಅನೇಕ ಮಾಹಿತಿಗಳನ್ನು ಇಂಥ ಉನ್ನತ ಅಧಿಕಾರಿಗಳಿಂದ ಹಾಗೂ ಪರಿಸರ ಪ್ರೇಮಿಗಳಿಂದ ಇಲ್ಲಿ ಅನೇಕ ಸಸ್ಯಗಳು, ಅಂದ್ರೆ ಔಷಧೀಯ ಸಸ್ಯಗಳಿವೆ. ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಅಧಿಕ ಔಷಧೀಯ ಸಸ್ಯಗಳು ಇವೆ. ಅದನ್ನು ಗುರುತಿಸುವಂಥ ಸುತ್ತಮುತ್ತಲು ಈ ಹಳ್ಳ ಹಳ್ಳಿಗಳಲ್ಲಿ ಕೆಲವಷ್ಟು ಹಿರಿಯರಿಗೆ ಗೊತ್ತದ ಯಾವ್ಯಾವ ಔಷಧಿ, ಯಾವ್ಯಾವ ಸಸ್ಯ ಯಾವ್ಯಾವ ಔಷಧಕ್ಕೆ ಬರುತ್ತೆ, ಮತ್ತು ಚೋಳು ಕಡಿದ್ರೆ ಅದಕ್ಕೆ ಬರುತ್ತೆ, ಹಾವಿಗೆ, ಮತ್ತು ಅನೇಕ ವಿಷ ಕೀಟಗಳನ್ನು ಕಚ್ಚಿದಾಗ ಅವು ಯಾವ್ಯಾವ ಔಷಧಗಳು ಬರ್ತವೆ ಅನ್ನೋದು ಒಂದು ಅವರಿಗೆ ಇವತ್ತು ನಾವು ಅವ್ರನ್ನ ಸಾಕಷ್ಟು ಸರಿ ಇಂಟರ್ವ್ಯೂ ಮಾಡಿದಾಗ ಅವರು ತೋರಿಸಿದ್ದಾರೆ ನಮಗೆ. ನಾವು ಅನೇಕ ಅವರು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ವಿ, ಅವರೊಂದು ಸಸ್ಯಗಳನ್ನು ತೋರಿಸ್ತಾ ಅದು ಎದಕ್ಕೆ ಬರುತ್ತೆ ಏನು ಪ್ರತಿಯೊಂದನ್ನು ಮಾಹಿತಿ ಹೇಳ್ಕೊಂತ ಹೋಗ್ಯಾರ. ಅದನ್ನು ನಾವು ಹಾಕಿದ್ವಿ. ನೀವು ಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಹಾಗೆ ಮಕ್ಕಳಲ್ಲಿ ಇಂಥ ಒಂದು ಮಳೆಗಾಲ ದಿನದೊಳಗೆ ಇಂಥ ಒಂದು ಸುಂದರ ಪರಿಸರದೊಳಗೆ ಅವ್ರಿಗೊಂದು ಎಂಜಾಯ್ಮೆಂಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಗಂಗಾಧರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಮುಖ್ಯಸ್ಥರಾದಂಥ ಮಲ್ಲಿಕಾರ್ಜುನ ಹಡಪದವರು, ಹಾಗೆ ಸರ್ವೋದಯ ಶೈಕ್ಷಣಿಕ ಸಾಂಸ್ಕೃತಿಕ ವಿವಿಧೋದ್ದೇಶಗಳ ಸಂಸ್ಥೆ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಅಲ್ಲದೆ ನಾವು ಕೂಡ ಈ ಸಂಸ್ಥೆಗೆ ಬೆನ್ನೆಲುಬಾಗಿ ಚಾರ್ವಿ ಫೌಂಡೇಶನ್ ವತಿಯಿಂದ ಅವ್ರಿಗೇನಾದರೂ ಸಹಾಯ ಸಹಕಾರ ಬೇಕಂತ ಹೇಳಿದಾಗ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಲ್ತೀವಿ. ಇಂಥ ಅನೇಕ ವಿಭಿನ್ನ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ಈ ಒಂದು ಪರಿಸರದೊಳಗೆ ಜರುಗಬೇಕು. ಈ ಅವೇರ್ನೆಸ್ ಎಲ್ಲ ಕರ್ನಾಟಕದ ಮೂಲೆ ಮೂಲೆಗೆ ಹೋಗಬೇಕು. ಅಂದರೆ ಇಲ್ಲಿ ಅನೇಕ ಸೌತಿ ಸಸ್ಯ ಔಷಧೀಯ ಸಸ್ಯಗಳು, ಔಷಧೀಯ ಗುಣಗಳ ಸಸ್ಯಗಳಿವೆ. ಅವೆಲ್ಲ ಕರ್ನಾಟಕದ ಪ್ರತಿಯೊಂದು ಮನೆ ಮನೆಗೂ ತಲುಪಬೇಕು. ಈಗ ಔಷಧಗಳಿಂದ ಏನು ಲಾಭ ಇದೆ, ಏನು ಇದರಿಂದ ಏನು ಉಪಯುಕ್ತ ಇದೆ, ಗಿಡಗಳನ್ನು ಯಾಕೆ ಕಡಿಬಾರ್ದು ಅನ್ನೋದನ್ನು ಸರ್ ಈ ಸವಿಸ್ತಾರವಾಗಿ ಹೇಳಿದ್ದಾರೆ. ಒಂದು ಆಕ್ಸಿಜನ್ ಮರ ಎಷ್ಟೊಂದು ನೂರಾರು ಕೋಟಿ ಬೆಲೆ ಬಾಳುವಂಥ ಒಂದು ಆಕ್ಸಿಜನ್ ಬಿಡುವಂಥ ಆಲದ ಗಿಡ ಇವತ್ತು ಅವ್ರನ್ನ ಅವನ್ನ ಕಡಿಬಾರ್ದು ಅನ್ನೋ ಒಂದು ಮೆಸೇಜ್ ನಿಮ್ಮಿಂದ ಹೋಗಬೇಕು, ನಿಮಗೆ ಗೊತ್ತಾಗಬೇಕು. ಈ ಮೂಢನಂಬಿಕೆಗಳನ್ನು ಬಿಟ್ಟು ಈ ಗುಡ್ಡಗಳಿಗೆ ಬೆಂಕಿ ಹಚ್ಚೋದನ್ನು ತಡೆಗಟ್ಟುವಲ್ಲಿ ಮಕ್ಕಳ ಪಾತ್ರ ಬಹಳಷ್ಟು ಮುಖ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಮಕ್ಕಳಿಗೆ ಹೇಳಿದ್ರೆ ಅವರು ತಿಳ್ಕೊತಾರೆ. ಈ ಅನೇಕ ಜೀವರಾಶಿಗಳು, ಜೀವಜಂತುಗಳು, ಕಣ್ಣಿಗೆ ಕಾಣಲಾರ್ದಂಥ ಕ್ರಿಮಿಕೀಟಗಳು ನಾಶ ಆದರೆ ಈ ಪರಿಸರ ನಾಶ ಆಗುತ್ತೆ. ಹಾಗಾಗಿ ಪರಿಸರ ಸಮತೋಲನಕ್ಕೆ ಇವೆಲ್ಲ ವನ್ಯ ಪ್ರಾಣಿಗಳು, ವನ್ಯಜೀವಿಗಳು, ಕ್ರಿಮಿಕೀಟಗಳು, ಸಸ್ಯಗಳು, ಪಕ್ಷಿಗಳು, ಪ್ರಾಣಿಗಳು ಎಲ್ಲ ಬೇಕಾಗುತ್ತೆ ಮನುಷ್ಯನಿಗೆ. ಇವೆಲ್ಲ ಸಹಕಾರಿ. ಈ ಪರಿಸರ ಒಂದು ಸಮತೋಲನ ಇದೆ ಅಂದರೆ ಅವೆಲ್ಲವೂ ನಿರಾತಂಕವಾಗಿ ಜೀವಿಸಿದಾಗ ಮಾತ್ರ ಮನುಷ್ಯ ಸದೃಢವಾಗಿ ಬೆಳೆಯಲು ಸಾಧ್ಯ. ಹಾಗೆ ಮಕ್ಕಳಿಗೆ ಇವೆಲ್ಲ ನೋಡಲು ಸಿಗಬೇಕು ಅಂದಾಗ ಅವ್ರಿಗೆ ಈ ಮುಂದಿನ ಈ ಒಂದು ಪರಿಸರದ ಕುರಿತು ಅನೇಕ ಮಾಹಿತಿಗಳನ್ನು ಮತ್ತೆ ನಮ್ಮ ಸರ್ ತಿಳಿಸ್ಕೊಡ್ತಾರೆ. ನೀವು ಎಲ್ಲ ಈಗ ಬೀಜದ ಉಂಡಿಗಳನ್ನು ಹಾಕುವಂಥ ಕಾತುರದಲ್ಲಿದ್ದೀರಿ, ಮಾತುಗಳನ್ನು ಕೇಳುವಂಥ ತಾಳ್ಮೆ ಮತ್ತೆ ಇಲ್ಲ ಅನಿಸುತ್ತೆ. ಮುಂದಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಕರಿಸಬೇಕು. ಎಲ್ಲರೂ ಈ ಕಾರ್ಯಕ್ರಮವನ್ನು ಮುಂದಿನ ನೆರವೇರಿಸ್ಕೊಳ್ಬೇಕು. ಹಾಗೆ ಮುಂದಿನದನ್ನು ತಾವು ಹೇಳ.
ನೀವು ಅಲ್ಲಿ ಬರ್ದಿರ್ಬೇಕಲ್ಲ, ಅಲ್ಲಿ ಐತಿ ವಾಕ್ಯ ಅದು. ಗಿಡ ಮರ ಕಡಿಯಬೇಡ ಅಂತ ಅಂದಾಗ ಪ್ರಾಣ ಕೊಡೋಣ, ಓಕೆನಾ? ರಕ್ಷಿಸಿ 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 ರಕ್ಷಿಸಿ. ಹಸಿರೇ ಹಸಿರೇ ಹಸಿರೇ. ನೋಡ್ರಿ, ಹಸಿರು ಹಸಿರೇ ಉಸಿರಂತಿ, ನಾನು ಬಾಡುವಾಗ ನೀರು ಹಾಕದೆ ಏಕೆ ಕುಂತಿ? ಹಸಿರೇ ಉಸಿರಂತಿ, ಹಸಿರೇ ಉಸಿರಂತಿ, ಹಸಿರೇ ಉಸಿರಂತಿ. ರಕ್ಷಿಸಿ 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 ರಕ್ಷಿಸಿ. ಗಿಡ ಮರ ಕಡಿಯಬೇಡ. ಎಲ್ರಿಗೂ ಧನ್ಯವಾದ. ಮತ್ತು ಈ ಒಂದು ಕಾರ್ಯವನ್ನು ಹಮ್ಮಿಕೊಡ್ತಕ್ಕಂಥ ನಮ್ಮ ಸ್ನೇಹಿತ ಇರ್ತಕ್ಕಂಥ ಊರಿನ ಪರವಾಗಿ, ಸರ್ವ ಜಿಲ್ಲೆಯವರ ಪರವಾಗಿ.
ಹೆಸರು ಚೇತನ್. ನಾನು ಕೇರಳದಿಂದ ಬಂದಿದ್ದೇನೆ. ನಾನು ಏಳನೇ ತರಗತಿ.
ನಮ್ಮ ಶಾರದಾ ಕರಿಯರ್ ಅಕಾಡೆಮಿ ಮುಂಡರಗಿ.
ಜೋರ್ ಮಾತಾಡ.
ನಾವು ಇಲ್ಲಿ ಸಸಿಗಳನ್ನು ನೆಡೋದಕ್ಕೆ ಬಂದಿದ್ದೇವೆ. ಕಪ್ಪತ್ತು ಗುಡ್ಡ ಇದು. ಇಲ್ಲಿ ನಮ್ಮ ಸಸಿ ನೆಡೋದಕ್ಕೆ ಬಂದಿದ್ದೇವೆ ಮತ್ತು ಇಲ್ಲಿ ಪರಿಸರ ಸ ರಕ್ಷಣೆ ಮಾಡೋದಕ್ಕೆ ಬಂದಿದ್ದೇವೆ. ಇಲ್ಲಿ ಎಲ್ಲ ನಮಗೆ ಸರ್ ಎಲ್ಲ ಅನುಕೂಲ ಇದು ಮಾಡಿಕೊಟ್ರು, ಎಲ್ಲ ಚಲೋ ಆಗಿದೆ.
ಗಂಗೋತ್ರಿ, ನಾನು ಮಾಳ್ವಾಡದಿಂದ ಬಂದಿದ್ದೇನೆ. ಶಾರದಾ ಕರಿಯರ್ ಅಕಾಡೆಮಿಯಿಂದ ನಮಗೆ ಪ್ರವಾಸದಿಂದ ಪ್ರವಾಸಕ್ಕೆ ಕರ್ಕೊಂಡ್ ಬಂದಾರ ಕಪ್ಪತ್ ಗುಡ್ಡಕ್ಕೆ. ನಾವು ಎದ್ರ ಸಂಬಂಧ ಬಂದೀವಿ ಅಂದ್ರೆ, ಉದ್ದೇಶ ಅಂದ್ರೆ ಇಲ್ಲೇ ಸಂಜೀವಿನಿ ಮತ್ತು ಕಪ್ಪತ್ ಗುಡ್ಡದಿಂದ ಯಾವ್ಯಾವ ಸಸ್ಯವನ್ನು ನೆಡುತ್ತೀವಿ. ಸೀಡ್ ಬಾಲಿಂದ ನಾವು ಒಂದಿಷ್ಟು ಬೀಜವನ್ನು ಹಾಕಿದ್ವಿ. ಅವು ಬೆಳೆ ಬೆಳಿತಾವಿಲ್ಲ ಗೊತ್ತಿಲ್ಲ, ಆದ್ರೆ ನಾವು ಮಾತ್ರ ಮಾಡುವಷ್ಟು ಕರ್ತವ್ಯ ಮಾಡಿದ್ದೀವಿ. ಯಾಕಂದ್ರೆ ನಾನು ಪರಿಸರ ಬಗ್ಗೆ ಹೇಳ್ಬೇಕಂದ್ರೆ ಒಂದೆರಡು ಮಾತು. ಪರಿಸರ ಬೆಳೆಸೋದ್ರಿಂದ ನಮ್ಮ ಉದ್ದೇಶ ಅಂದ್ರೆ ಪ್ರಾಣಿಗೂ ಹೆಲ್ಪ್ ಆಗುತ್ತೆ, ಮನುಷ್ಯರಿಗೂ ಹೆಲ್ಪ್ ಆಗುತ್ತೆ. ವಾಪಸ್ ನಾವು ಗುಡ್ಡದಾಗದು ಉರಿ ಹಚ್ಚುವುದರಿಂದ ತೊಂದರೆಯನ್ನು ಹಾನಿ ಉಂಟು ಆಗುತ್ತದೆ. ವಾಪಸ್ಸು ತೆಗ್ಗು ತೋಡುವುದರಿಂದ ಭೂಕಂಪವನ್ನು ಉಂಟಾಗುತ್ತದೆ. ಅದನ್ನು ತಡೆಗಟ್ಟಲು ಎರಡು ಮಾತು.
ನಮಸ್ಕಾರ, ನನ್ನ ಹೆಸರು ಕಾಜಬರಿ. ನಾವು ಇವತ್ತು ಕಪ್ಪತ್ ಗುಡ್ಡಕ್ಕೆ ಬಂದೀವಿ. ನನ್ ನಾ ನಮ್ಗೆ ಪ್ರವಾಸಕ್ಕಂತಂದು ಶಾರದಾ ಕರಿಯರ್ ಅಕಾಡೆಮಿಯಿಂದ ನಮ್ಗೆ ಕರ್ಕೊಂಬಂದಿದ್ರಿ. ಇವತ್ತು ನಾವು ಕಪ್ಪತ್ ಗುಡ್ಡಕ್ಕೆ ಬಂದಿದ್ವಿ ರೀ. ಕಪ್ಪತ್ ಗುಡ್ಡಕ್ಕೆ ಬಂದಿದ್ವಿ ಸರ್. ಇವತ್ತು ನಾವು ಇಲ್ಲಿ ಬಂದು ಎಲ್ಲ ಸೀಡ್ಸ್ ಬಾಲ್ ಮಾಡಿದ್ವಿ. ಸೀಡ್ಸ್ ಬಾಲ್ ಎಲ್ಲ ತಗೊಂಡು ಅವನ್ನೆಲ್ಲ ಎಲ್ಲಾರ ಕೈಗೂ ಒಂದೊಂದು ಕೊಟ್ಟಿದ್ರು. ಅವನ್ನೆಲ್ಲ ಸರ್ ಹೇಳ್ದಂಗೆ ಅವನ್ನೆಲ್ಲ ಹಾಕಿದ್ವಿ. ಹಾಕಿ ನೆಕ್ಸ್ಟ್ ಸರ್ ಎಲ್ಲ ನಮ್ಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಹೇಳಿದ್ರು. ನಾವು ನಮ್ಮ ಪರಿಸರ ಹೆಂಗೆ ಕಾಳಜಿ ಮಾಡಬೇಕು ಅನ್ನೋದೆಲ್ಲ ಹೇಳಿದ್ರು. ಆಮೇಲೆ ನೆಕ್ಸ್ಟ್ ಸೀಡ್ಸ್ ಬಾಲ್ ಮಾಡೋದು ಹೆಂಗೆ, ಸೀಡ್ಸ್ ಬಾಲ್ ಹೆಂಗೆ ಮಾಡಿದ್ರು, ಅದರಿಂದ ಏನು ಪ್ರಯೋಜನ ಐತಿ ಅನ್ನೋದೆಲ್ಲ ಹೇಳಿದ್ರು. ಅದೆಲ್ಲ ಹೇಳಿಂದಾದ್ಮೇಲೆ ನಮ್ಗೆ ನಾವು ನಮ್ಮ ಪರಿಸರ ಹೆಂಗೆ ಕಾಪಾಡ್ಕೋಬೇಕು ಅನ್ನಕಂದ್ರ ನಾವು ಜಾಸ್ತಿ ಹೆಚ್ಚೆಚ್ಚು ಮರ ಬಳಸ್ಬೇಕು. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಾರ್ ಹೇಳಿದ್ದು ರೂಲ್ಸ್ ಹೇಳಿರ್ತಾರಲ್ಲ, ಅದನ್ನ ಫಾಲೋ ಮಾಡ್ಬೇಕು. ಯಾವಾಗಲೂ ಅದನ್ನ ರೂಲ್ಸ್ನ ಬ್ರೇಕ್ ಮಾಡಬಾರ್ದು. ಬ್ರೇಕ್ ಮಾಡ್ಲಾರ್ದಂಗ ನಾವು ಅದ್ ನೋಡ್ಕೋಬೇಕು. ಮತ್ತು ಈ ಕಪ್ಪತ್ ಗುಡ್ಡಕ್ಕ ಏನೇನೋ ಮೂಢನಂಬಿಕೆಯಿಂದ ಬೆಂಕಿ ಪಂಕಿ ಏನು ಹಚ್ಚೋದು ಅದನ್ನೆಲ್ಲ ಬಿಡ್ಬೇಕು. ಅದನ್ನ ಬಿಟ್ಟು ನಾವು ಹೆಂಗಿರ್ತೀವಲ್ಲ ಮೂಢನಂಬಿಕೆ ಎಲ್ಲ ಬಿಟ್ಬಿಡ್ಬೇಕು. ಅದನ್ನೆಲ್ಲ ಬಿಟ್ಟು ನೆಕ್ಸ್ಟ್ ನಮ್ಮ ಕಪ್ಪತ್ ಗುಡ್ಡ ಏಷ್ಯಾ ಖಂಡದಾಗ ಸೆಕೆಂಡ್ ಸ್ಥಾನದ ಸೆಕೆಂಡ್ ಸ್ಥಾನದಾಗ ಐತಿ. ಅದಕ್ಕ ನಮ್ಗ ಅದನ್ನೆಲ್ಲ ಹೇಳಾಕ ಬಾಳ ಹೆಮ್ಮೆ ಆಕತಿ.
ವನ್ನು ಸಲ್ಲಿಸುತ್ತಾ, ನನ್ನ ಹೆಸರು ಐಶ್ವರ್ಯ ತಳಗೇರಿ. ಇಂದು ಮಾನಸ ಜ್ಞಾನಾಮೃತ ಕೋಚಿಗೆ ಕೋಚಿಂಗ್ ಬೇಸಿಗೆ ಶಿಬಿರ ಡಂಬಳ. ಇನ್ನು ನಾವು ಡಂಬಳದಿಂದ ಕಪ್ಪತ್ತ ಗುಡ್ಡವನ್ನು ನೋಡಲು ಬಂದಿದ್ದೇವೆ. ಆ ಕಪ್ಪತ್ತ ಗುಡ್ಡದ ರಹಸ್ಯವನ್ನು ತಿಳಿದುಕೊಂಡು ಪರಿಸರವನ್ನು ಹೇಗೆ ಬೆಳೆಸುವುದು ತಿಳಿದೆವು. ಮತ್ತು ಮತ್ತು ಇದು ನಮ್ಮನ್ನು ಅಲ್ಲಿ ಇದು ಒಗಿ ಅಂದರು ಒಗದ್ವಿ. ಅಲ್ಲಿ ಬೀಜ ಹುಟ್ಟಿದ ಮ್ಯಾಕ ಅದು ಗಿಡವನ್ನು ರಕ್ಷಣೆ ಮಾಡುತ್ತಾರೆ ಎಂದು ಹೇಳಿದರು. ಮತ್ತು ಪ್ರಾಣಿ ಪಕ್ಷಿಗಳ ಬಗ್ಗೆ ಅವು ಏನು ಅಕ್ಕವು ಎಲ್ಲದು ಹೇಳಿದರು. ಮತ್ತು ಪರಿಸರವನ್ನು ಹೇಗೆ ರಕ್ಷಿಸುವುದನ್ನು ಹೇಳಿದರು. ಮತ್ತು ಬೆಂಕಿ ಬೀಳ್ತೈತಿ ಅಂತಂದು ಹೇಳಿದ್ರ, ಅದನ್ನ ಮಾಡಬಾರ್ದು ಅಂತಂದು ಹೇಳಿದ್ರು. ಮತ್ತೆ ಮೂಢನಂಬಿಕೆಯಿಂದ ನಮ್ಮನ್ನ ದೂರ ಮಾಡಿದ್ರು. ಮೂಢನಂಬಿಕೆ ಮತ್ತೆ ಪ್ರಾಣಿ ಇದು ಇದು ಎಲ್ಲ ಥರದ್ದು ಪ್ರಾಣಿಗಳ ಹೆಸರು ಹೇಳಿದ್ರು. ಅದು ಎಲ್ಲ ಅದ್ರ ಪರಿಚಯಿಸಿದ್ರು. ಇಷ್ಟು.
ಮಾನಸ ಜ್ಞಾನಾಮೃತ ಬೇಸಿಗೆ ಶಿಬಿರ ಡಂಬ್ಳದಿಂದ ಬಂದಿದ್ದೀನಿ. ನಾವು ಕಪ್ಪತ್ ಗುಡ್ಡಕ್ಕೆ ಬಂದಿದ್ದೀವಿ. ಕಪ್ಪತ್ ಗುಡ್ಡ ನೋಡಲಿಕ್ಕೆ ಬಂದಿದ್ದೀವಿ. ಇಲ್ಲಿಯ ಪರಿಸರ ಬಗ್ಗೆ ನಮಗೆ ಎಲ್ಲ ಎಲ್ಲ ಗಿಡಗಳ ಗಿಡಗಳ ಮೂಲಿಕೆ, ಔಷಧಿ ಗಿಡಗಳ ಬಗ್ಗೆ ನಮಗೆ ಎಲ್ಲ ಎಲ್ಲವನ್ನು ಮಾ ಎಲ್ಲ ಮಾತಿ ಮಾಹಿತಿಯನ್ನು ಸರ್ ಹೇಳಿಕೊಟ್ಟಿದ್ದಾರೆ. ಮತ್ತು ನಾವು ಬೀಜದ ಉಂಡೆಯನ್ನು ಇಲ್ಲಿ ಹಾಕಿದರೆ
ಒಳ್ಳೆ ಮಳೆ ಬಂದಾಗ
ಒಳ್ಳೆ ಮಳೆ ಬಂದಾಗ ಅಲ್ಲಿ ಒಳ್ಳೆ ಒಳ್ಳೆ ಗಿಡಗಳು ಹುಟ್ಟುತ್ತವೆ ಅಂದರು. ಅದಕ್ಕೆ ನಾವು ಹಾಕಿದ್ವಿ. ಮತ್ತು ಇಲ್ಲಿ ಗುಡ್ಡಕ್ಕ ಬೆಂಕಿ ಹಚ್ಚಿದ್ರ ಮಳೆ ಬರ್ತೈತಂತಾರ, ಹಂಗ ಹಚ್ಚಕ್ ಹೋಗ್ಬಾರ್ದು, ಅದೆಲ್ಲ ಮೂಢನಂಬಿಕೆ. ನಾವು ಗಿಡಗಳನ್ನು ಬೆಳೆಸಿದ್ರ ಅವು ತಾನಾಗಿಯೇ ಮಳೆ ಬರ್ತೈತಿ. ಹಾಗಾಗಿ ಇನ್ನೊಮ್ಮೆ ಮೂಢನಂಬಿಕೆಗ ಕಾಡನ್ನು ನಾಶ ಮಾಡಕ್ಕೆ ಹೋಗ್ಬೇಡ್ರಿ, ಬೆಂಕಿ ಹಚ್ಚಕ್ಕೆ ಹೋಗ್ಬೇಡ್ರಿ. ಮತ್ತು ಬಸವಣ್ಣನ ನೆತ್ತಿ ಸುಟ್ರ ಮಳೆ ಬರ್ತೈತಂತಾರ, ಅದೆಲ್ಲ ಮೂಢನಂಬಿಕೆ. ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಗಿಡಗಳನ್ನು ಬೆಳೆಸ್ರಿ, ಉಳಿಸ್ರಿ. ಗಿಡಗಳು ಇದ್ರ ಗಿಡಗಳು ಇದ್ರ ಒಳ್ಳೆ ಬೆಳೆ ಮತ್ತು ಮಳೆ ಬರ್ತೈತಿ. ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಪರಿಸರ ಉಳಿಸ್ರಿ, ನಾಡು ಬೆಳೆಸ್ರಿ. ಕಪ್ಪತ್ ಗುಡ್ಡ ಕಪ್ಪತ್ ಗುಡ್ಡ ನಮ್ಮ ಕಪ್ಪತ್ ಗುಡ್ಡ ನಮ್ಮ ಹೆಮ್ಮೆ.
ಎರಡು ಟೀಮ್ ಮಾಡ್ಕೊಂಡ್ಬಿಡಿ.
ನೋಡಿ, ಒಬ್ರು ಈ ಸೈಡ್ ಎಸ್ತರ, ಒಬ್ರು ಆ ಸೈಡ್ ಎಸಿಬೇಕು, ಒಬ್ರು ಇಲ್ಲಿ ಎಸ್ತರ. ಒಂದ್ ಐದ್ ಜನ ಐದ್ ಐದ್ ನಾಲ್ಕು ಹೆಜ್ಜೆ ಮುಂದೆ ಹೋದ್ಮೇಲೆ ಮತ್ತೊಬ್ರು ಎಸಿಬೇಕು.
ಎಲ್ಲಾರು ಒಂದ ಕಡೆ ಎಸಂಗಿಲ್ಲ, ಅರ್ಧ ತಲ ಹೇಳ ಸರ್.
ಮತ್ತೆ ತೆರಿ ಹೋದಂಗ ಒಯ್ಬಾರ್ದು ಇಷ್ಟ್ರು.
ಮತ್ತೆ ದಬ್ ದಬ್ ಅಂತೇಳಿ ಅಕ್ಕಿ ಕಾಳು ಹೋಗ್ಬೇಡ್ರಿ, ಗೊತ್ತಾಯ್ತಾ?
ಲೈನ್ ಮಾಡ್ಸಿರುತ್ತೆ ಎರಡ. ಫಸ್ಟ್ ಲಿದ್ದ ಒಕ್ಕಂತ ಬರ್ರಿ. ಅರ್ಧ ಹತ್ರ ಎಡಕ್ಕಿದ್ದಾರ ಎಡಕ್ ಹೋಗಿಬೇಕ, ಬಲಕ್ಕಿದ್ದಾರ ಬಲಕ್ ಹೋಗಿಬೇಕ, ಸರಿತಾ?
ಎಲ್ಲರೂ ಒಂದೇ ಸರಿ ಹೋಗಂಗಿಲ್ಲ ಸರ್.
ನೆನ್ಪಿರ್ಲಿ.
ಅದನ್ನ ನೆನಪು.
ಯಾಕಂದ್ರ ಸ್ಪ್ರೆಡ್ ಆಗ್ಬೇಕದು, ಎಲ್ಲಾ ಕಡೆಗೂ ಬೀಳ್ಬೇಕು. ನೀವು ಹೋಗೋ ಗಿಡ ಹತ್ತಬೇಕು ಬೇಡವು.
ಒಬ್ಬೊಬ್ರು ಸರ್ ಕೈ ಕೊಡ್ರಿ, ಸರ್ ಹುಡ್ಕೊಳ್ಳಿ. ಕಲೆ ವಿಡಿಯೋ ಮಾಡ್ಪ, ಸರ್ ಕೈ ಕೊಡಿ.
ಮಾಡ್ರಿ.
ಅಲ್ಲ ಅಲ್ಲ, ಅರ್ಥ ಮಾಡ್ಕೊಡ.
ಇಲ್ಲಿ ಕೊಡು, ನೀನು ಕೊಡು. ಒಂದಷ್ಟು ಕೊಡಕ್ ಕೊಡು. ತಗೋ. ಇದು ನಿನ್ ಕಡೆಗೆ ಇರ್ಬೇಕ, ಹೊಡಿಬೇಡ, ಹೊಡಿಬೇಡ.
ಕೊಡು, ಎಲ್ಲರಿಗೂ ಕೊಡು. ಎಲ್ಲಾರ್ಗಿ ಕೊಡುತ್ತಾ ಸ್ವಲ್ಪ
ಅಲ್ಲೇ ಕುಂದಿರ್ಬೇಕು, ನಿಮ್ ಪ್ಲೇಸ್ ಬಂದು.
ಹೊಡಿಬೇಡ್ರಿ ಅವನ.
ಏ ಹೊಡಿಬೇಡ್ರಿ.
ಸ್ವಲ್ಪ ಉಂಡಿ ಮಾಡ್ದಂಗ ಅಲ್ಗಾಡ್ಸ್ರ ಎಲ್ಲ ಕೈಯಾಗ.
ಅಪ್ಪ ಅಲ್ಲ, ನಮ್ಮ ಅಪ್ಪರ ಕೈ ಕೊಡು.
ನಮ್ಮ ಗಾಡಿ ದೂರ ಐತಿ.
ಹಾ, ಅಲ್ಲೇ ಹೋಗ್ಬೋದು ಅಪ್ಪಿ, ಅಲ್ಲೇ ಅಲ್ಲಿ ತೋ.
ಯಾಕಂದ್ರೆ ತೊಂದ್ರೆ ಯಾರು ತಗೊಂಡಿಲ್ಲ.
ಏ, ಉಂಡಿ ಮಾಡ್ರಿ ಅದನ್ನ, ಅದ್ರ ಬೀಜ ಅದಾವ ಅಪ್ಪಿ.
ಸರ್, ಒಂದಿಷ್ಟು ಉಂಡಿ ತಗೋರಿ.
ಈ ಉಂಡಿ ಮಾಡಕ್
ಮಲ್ಲಿಕಾರ್ಜುನ್ ಒಂದ್ ನಿಮಿಷ ಬರ್ರಿ.
ಹಾ, ಬಂದೆ ಬಂತಡಿ.
ಗುಡ್ದಪ್ಪ ಅಲ್ಲಿ ಒಂದ್ ನಿಮಿಷ.
ಏ ಕುಡ್ದಪ್ಪ, ಅಲ್ಲಿ ಕೊಡ್ತಾರ, ನೀ ಬಾರು, ಅಲ್ಲಿ ಅದಾರ,
ಬಾಯಲ್ಲಿ ಗುಡ್ದಪ್ಪ.
ಸರ್, ಇದು ಕೊಡಿ.
ಎಲ್ರಿಗೂ ಕೊಡಸ್ತಾರ, ಅವ್ರ ಕೈ ಕೊಡ್ತಾರ ಅವ್ರ ಬಾ. ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ. ಏ, ಅವನ್ನೆಲ್ಲ ಉಂಡಿ ಸ್ವಲ್ಪ ಗಟ್ಟಿ ಮಾಡ್ಕೊಂತೀರಿ, ಬೀಜ ಅದಾವ ಅದ್ರಾಗ.
ನಂದು ಫೋನ್ ನಿಮ್ ಕಡೆಗೆ ಐತೆ ಸರ್.
ಹೇಳಿದ್ ಅರ್ಥಾತಲ್ಲ?
ಸಾಪಿ ಮತ್ತೆ ಕೊಡ್ರಿ, ಹಂಗ ಕೊಡ್ರಿ.
ಇಲ್ಲ.
ಇದು ಯಾರು ಮುಟ್ಟ ಮತ್ತ
ಇಲ್ಲ, ಎರಡೇ ಟೀಮ್ ಮಾಡಾಕ.
ಅದು ಕೊಡಪ್ಪ, ಮುಂದೆ ಕೊಡು.
ಇಲ್ಲ.
ಸಾಪಿ ಇತ್ತ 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 ಬರಾಬರ್ ಕೊಡಿ ನೀನು ಕೊಡ. ಮುದ್ದೆ ಮಾಡ್ರಿ. ಯಾರು ಮುಟ್ಟಿಲ್ಲ ನೋಡು.
ಕ್ಲಾರಿಟಿ ಸಿಕ್
ತಾಪಿ ಅಪ್ಪ ಇತ್ತ ತಾಯಿ ನಾಲ್ಕೈದು ತಂಬ, ನಾಲ್ಕೈದು ತಂಬ.
ಸರ್ ಹೌದು.
ಎಲ್ಲರೂ ಒಂದೊಂದು ಯಾರು ಸಿಕ್ಕಿಲ್ಲ ಮತ್ತೆ?
ಏ ಮೇಜರ್, ಏ ಕೇಳ್ರಿ ಇಲ್ಲಿ, ಎಲ್ಲಾರು ಅವನ ಕರೆಕ್ಟ್ ಆಗಿ ಮೂವ್ ಮಾಡ್ರಿ.
ವಿಡಿಯೋ ಮಾಡ್ತೀನಿ ಬಿಡು. ಅಲ್ಲಿಂದ ಅಲ್ಲಿಂದ ಹಿಡಿ ಸರಿ, ಮುಳ್ಳು ಹಿಡಿತೈತಿ, ಹಿಡಿತೈತಿ, ಹುಷಾರಿ.
ಹಾ, ಏನಾಗಲ್ಲ. ಏಯ್, ನೀ ಕೈಯಾಗ ಐತಿಲ್ಲ ಅಲ್ಲಿ, ಐತಿಲ್ಲ ಕೈಯಾಗ? ಒಬ್ರಿಗೊಂದ, ಇನ್ನು ಬಾಳ ಜನ ಅದಾರಲ್ಲಿ.
ಒಬ್ರಿಗೊಂದು ಎಲ್ಲರಿಗೆ. ಮತ್ತೆ ಯಾರು ಮುಟ್ಟೈತಿ?
ಅರ್ಥ ಆಯ್ತಾ? ಏನ್ ತಿನ್ನೋದಲ್ಲ ಅದ.
ಇಲ್ಲ ಎಲ್ಲರಿಗೆ.
ಎಲ್ಲಾರ್ಗಿ ಬಂದವ ಬಂದವ. ಏ, ನಿಮಗ
ಸರಿ.
ಮತ್ತೆ ಯಾರಿಗೆ?
ಹುಡ್ರ ಎಲ್ಲಾರು ಸಿಕ್ಕವ? ಸರ್, ಅವ್ರ ಕೈ ಏ ಏ ಟೀಚರ್ಸ್ ನಿಮ್ ಅವ್ರ ಕೈ ಅವ್ರು ಒಂದೆರಡು. ಏ ತೋರಿ ಇಲ್ಲಿ ಮೇಡಮ್, ಕೊಡ್ರಿ ನೀವು. ರೀ ಬರ್ರಿ ಮೇಡಮ್.
ಎಲ್ಲರೂ
ಕೊಡುವ ಕೊಡುವ, ಎಲ್ರಿಗೂ ಕೊಡುವ.
ಎಲ್ಲರಿಗೆ ಎಲ್ಲರೂ
ಲೇ
ಸ್ಲೋ ಆಗಿ ತಗೋಬೇಕು.
ಅಲ್ಲಿ ಅಲ್ಲಿ ಕೊಟ್ಟು ನೋಡಿ, ಆ ಕಡೆ ಕೊಟ್ಟು ಅಲ್ಲಿ ಮುಟ್ಟೈತಿ ಎಲ್ಲರಿಗೆ.
ಏ
ಫಾಸ್ಟ್ ಮಾಡ್ಬೇಕು.
ಸಿಕ್ಕವಿಲ್ಲ, ಸಿಕ್ಕ ಅದವ ಸಿಕ್ಕಿಲ್ಲ ಅಲ್ಲ,
ಆ ಸೈಡ್ ಮುಟ್ಟೈತಿ ಎಲ್ಲರಿಗೆ.
ಅವ್ರು ಹಿಂಗೆ ಅಡ್ಡ ಬಂದು ಸೈಡ್ ಸರ್ಸ.
ಸಿಕ್ಕಿಲ್ಲ, ಯಾರೇ ಸಿಕ್ಕಿಲ್ಲ.
ಹ್ಞೂ, ಸ್ಟಾಪ್ ಮಾಡಿ.
ಎಲ್ರಿಗೂ ಒಂದೊಂದ್ ಸಿಕ್ಕವ?